Hi guys, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಸೊ ಇದು ಪಾರ್ಟ್ 2 ಆಫ್ ಊರಹಬ್ಬದ ವ್ಲಾಗ್ ಅಂತಲೇ ಹೇಳ್ಬೋದು. ಸೊ ನನ್ನ ಫೋನ್ ಸ್ಟೋರೇಜ್ ಪ್ರಾಬ್ಲಮ್ ಆಗಿರೋದ್ರಿಂದ ಸ್ವಲ್ಪ ಸ್ವಲ್ಪ ಕ್ಲಿಪ್ಪಿಂಗ್ನ ನನ್ನ ಫ್ರೆಂಡ್ ಫೋನು, ನಮ್ಮ ಬಾವವ್ರ ಫೋನೆಲ್ಲ ಇದ್ದಿದ್ದನ್ನು ಎಲ್ಲ ಸೇರಿ ಆ್ಯಡಪ್ ಮಾಡಿ ಇಲ್ಲಿ ಹಾಕ್ತಿದ್ದೀನಿ. ಸೊ ಇದು ಬಂದುಬಿಟ್ಟು ನಾನ್ ವೆಜ್ ಹಬ್ಬ ಅವತ್ತು, ಅಂದರೆ ಸಂಡೇ ಎಲ್ಲರ ಮನೇಲೂ ನಾನ್ ವೆಜ್ ಮಾಡ್ತಾರೆ. ಚಿಕನ್ನು, ಮಟನ್ನು, ಬೋಟಿ, ತಲೆ ಮಾಂಸ, ಡಿಫ್ರೆಂಟ್ ಡಿಫ್ರೆಂಟ್ ವೆರೈಟಿ, ಕಬಾಬ್ ಅಂತೆ, ಏನೇನೋ ಅಂತೆ. ಎಲ್ಲರ ಮನೇಲಿ ನಾನ್ ವೆಜ್ಜು, ಎಲ್ಲರ ಮನೇಲೂ ಊಟಕ್ಕೆ ಕರೀತಾರೆ, ಬನ್ನಿ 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 ಅಂತ. ಒಂದು ಹಬ್ಬ ಆಯಿತು ಅಂದರೆ ಫುಲ್ ಎಲ್ಲ ಫ್ಯಾಮಿಲಿಯವರು ಸೇರಿ ಸೆಲೆಬ್ರೇಟ್ ಮಾಡೋ ಥರ ಒಂದು ಹಬ್ಬ, ತುಂಬ ಚೆನ್ನಾಗಿರುತ್ತೆ ಗೊತ್ತಾ. ನಮ್ಗೆ ಯೂಶ್ವಲಿ ಊರಿಲ್ಲ, ನಾನು ಇದನ್ನೆಲ್ಲ ಅಷ್ಟು ನೋಡಿಲ್ಲ. ನನಗೆ ನಮ್ಮ ಮಮ್ಮಿದು ಅಂದರೆ ನಮ್ಮ ಅಜ್ಜಿಯವ್ರ ಊರಿದೆ, ನಮ್ಮ ಅಮ್ಮದು ಯಾವುದು ಊರಿಲ್ಲ, ನಮ್ಮ ಡ್ಯಾಡಿಯವ್ರದ್ದು ಯಾವುದೂ ಊರಿಲ್ಲ. ಲೈಕ್ ಈ ಥರ ಹಬ್ಬ ಜಾತ್ರೆ ಎಲ್ಲ ನೋಡಿಲ್ಲ. ಸೊ ನಾವು ಪೂಜೆ ಮಾಡ್ತೀವಿ, ಬಟ್ ನಮ್ಮ ಮನೆ ಕಡೆ ಮನೆ ದೇವರು ಅಂತ ಹೇಳ್ಬಿಟ್ಟು ಮಾಡ್ತೀವಿ. ಊರಹಬ್ಬ ಅಂತೆಲ್ಲ ಯಾವುದು ಅಷ್ಟು ಗೊತ್ತಿಲ್ಲ. ಯೂಶ್ವಲಿ ನಾವು ಮನೆ ದೇವ್ರು ಹೀಗೆ ಮಾಡೋದು, ದೇವರಿಗೆಲ್ಲ ಪೂಜೆ ಮಾಡಿಬಿಟ್ಟು ಮರಿಯೆಲ್ಲ ಹೊಡೆದ್ಬಿಟ್ಟು ನಾನ್ ವೆಜ್ ಎಲ್ಲ ಮಾಡಿಕೊಂಡು ಎಲ್ರಿಗೂ ಕರೆದು ಊಟ ಎಲ್ಲ ಮಾಡಿ ಊಟ ಹಾಕಿ ಎಲ್ಲ ಮಾಡ್ತೀವಿ. ಒಂಥರ ಚೆನ್ನಾಗಿತ್ತು. ಸೊ ಹಾಗೆ ಹೇಳ್ದಂಗೆ ಯಾರಾದರೂ ಲೈಕ್ ವೆಜಿಟೇರಿಯನ್ಸ್ ಅವ್ರು ನೋಡ್ತಿದ್ರೆ, if in case like ಪ್ರಾಣಿ ಇದ್ರ ಬಗ್ಗೆ ಇಷ್ಟು ನೋಡ್ತಿದ್ರೆ, ಸಾರಿ, ಈ ಕ್ಲಿಪ್ನ ಸ್ಕಿಪ್ ಮಾಡಿ ಫಾರ್ವರ್ಡ್ ಮಾಡಿ. ಇದು ಜಸ್ಟ್ ಫಾರ್ the information ನಾನು ಶೇರ್ ಮಾಡಿದ್ದೀನಿ. ಯಾವುದೇ ಥರದ ಪ್ರಾಣಿ ಹಿಂಸೆ ಇಲ್ಲ, ಪಾರ್ಟ್ ಆಫ್ ರಿಚುವಲ್ಸ್ ಅಂತಲೇ ಹೇಳ್ಬೋದು. ಸೊ ವಸಂತ್ ಅವರ ಮನೆಯಿಂದ ನಾವು ಕಿಟಕಿಯಿಂದ ನೋಡಿದ್ರೆ ಸಾಕು, ಕ್ಲಿಯರ್ ಪಿಕ್ಚರ್ ಎಲ್ಲ ನೀಟಾಗಿ ಕಾಣೋದು ಅಲ್ಲಿ. ಸೊ ಬೆಳಗ್ಗೆ ಬ್ರೇಕ್ಫಾಸ್ಟ್ ಎಲ್ಲ ನಾನೇ ಪ್ರಿಪೇರ್ ಮಾಡಿದ್ದೆ, ಟೊಮ್ಯಾಟೊ ಬಾತ್ ಏನೋ ಮಾಡಿದ್ವಿ. ಎಲ್ಲರೂ ಕೂತ್ಕೊಂಡು ಟಿಫಿನ್ ಬ್ರೇಕ್ಫಾಸ್ಟ್ ಎಲ್ಲ ತಿಂದು ಫ್ರೆಶ್ ಅಪ್ ಆಗಿ ಎಲ್ಲರೂ ಕೂಡ ರೆಡಿ ಆದ್ವಿ ಸಂಜೆಗೆ. ಸೊ ಹಾಗೆ ಟೈಮ್ ಪಾಸ್ಗೆ ಸಾಯಂಕಾಲ ಅಲ್ಲಿ ಹಳ್ಳಿ, ಸೇಮ್ ಹಳ್ಳಿ ಅಲ್ವಾ, ಪ್ಯಾಕು ಪ್ಯಾಕು ಸೌಂಡ್ ಬರುತ್ತಲ್ವ, ಅವ್ರು ಬರ್ತಾರೆ. ಅವರು ನಾವು ಕುಲ್ಫಿ ಎಲ್ಲ ತಿಂದು ಚಿಲ್ ಮಾಡ್ತಾಯಿದ್ವಿ. ಇಲ್ಲಿ ಅಜ್ಜಿಯವರು ತಂಬಿಟ್ಟು ಆರತಿಗೆ ರೆಡಿ ಮಾಡ್ತಾಯಿದ್ದಾರೆ. ದೇವರು ಮೆರವಣಿಗೆ ಕರ್ಕೊಂಡು ಹೋಗ್ಬೇಕಾದಾಗ ತಂಬಿಟ್ಟು ಆರತಿನ ತೊಗೊಳ್ತಾರೆ. ಸೊ ಆ ತಂಬಿಟ್ಟು ಆರತಿನ ಅಜ್ಜಿಯವರು ಪ್ರಿಪೇರ್ ಮಾಡ್ತಾ ಇದ್ದಾರೆ. ಅದಕ್ಕೆ ಏನೇನು ರೆಸಿಪಿ ನಾನು ಅಷ್ಟು ಶೂಟ್ ಮಾಡ್ಕೊಂಡಿಲ್ಲ, because ನಾವೊಂದು ಕಡೆ ಎಲ್ಲೋ ಅಲ್ಲಿ ಇಲ್ಲಿ ಸುತ್ಕೊಂಡಿದ್ವಿ. ಸೊ ಅದಕ್ಕೆ ಡೆಕೋರೇಷನ್ ಮಾಡೋಕ್ಕೆ, ತಂಬಿಟ್ಟು ಆರತಿನ ಡೆಕೋರೇಷನ್ ಮಾಡೋಕ್ಕೆ ಅದಕ್ಕೆ ಈ ಥರ ಹೂವನ್ನೆಲ್ಲ ಚುಚ್ಚಿ ಚುಚ್ಚಿ ಇಡ್ತಾ ಇದ್ದಾರೆ. ಇದೆಷ್ಟು ಚೆನ್ನಾಗಿ ಕಾಣ್ತಿತ್ತು ಗೊತ್ತಾ. ಅದ್ರ ಮೇಲೆ ಹೂವು ಎಲ್ಲಿಂದ ತೊಗೊಂಡು ಬಂದರು ಗೊತ್ತಿಲ್ಲ, ಮೋಸ್ಟ್ಲಿ ಅಲ್ಲೇ ಕಿತ್ಕೊಂಡು ಬಂದರು ಅಂತ ಅನಿಸುತ್ತೆ. ಸೊ ನಾನು ಫಸ್ಟು ಡ್ರೆಸ್ಸೆಲ್ಲ ಹಾಕ್ಕೊಂಡು, ನಾವೆಲ್ಲ ಡ್ರೆಸ್ಸೆಲ್ಲ ಹಾಕ್ಕೊಂಡು ಫುಲ್ ರೆಡಿ ಆಗಿಬಿಟ್ಟಿದ್ವಿ. ಲಾಸ್ಟ್ ಮೂಮೆಂಟಲ್ಲಿ ಕಾವ್ಯ ಎಲ್ಲರೂ ಸೀರೆ ಉಟ್ಕೊಳ್ಳೋಣ ಸೀರೆ ಉಟ್ಕೊಳ್ಳೋಣ ಅಂತ ಎಲ್ರಿಗೂ ಸೀರೆ ಅರೇಂಜ್ ಮಾಡಿದ್ಲು. ನಮ್ಮ ಅಕ್ಕಗೆ, ನನ್ನ ಫ್ರೆಂಡ್ಗೆ, ಮಂಜುಗೆ, ನನಗೆ, ಅವಳಿಗೆ, ಎಲ್ರಿಗೂ ಎಷ್ಟು ಪರ್ಫೆಕ್ಟಾಗಿ ಮ್ಯಾಚ್ ಆಯಿತು ಅಂದರೆ ನನಗೆ ಸ್ವಲ್ಪ ಅವಳು ಟಕ್ ಬಿಚ್ಚಬೇಕಾಗಿತ್ತು, ಲಾಸ್ಟ್ ಮೂಮೆಂಟ್ವರೆಗೂ ಟಕ್ ಬಿಚ್ತಾಯಿದ್ವಿ. ಸೊ ಎಲ್ರಿಗೂ ಪರ್ಫೆಕ್ಟಾಗಿ ಸೀರೆಗಳು ಮ್ಯಾಚ್ ಆಯಿತು. ಇದು ಯಾವುದು ಗಂಡು ಮಕ್ಕಳಿಗೆ ಗೊತ್ತಿಲ್ಲ, ಅವರೆಲ್ಲ ಏನು ಅಂದ್ಕೊಂಡಿದ್ದಾರೆ, ಓ ಡ್ರೆಸ್ ಹಾಕ್ಕೊಂಡು ರೆಡಿಯಾಗಿ ಬರ್ತಾಯಿದ್ದಾರೇನೋ ಅಂತ ಅಂದ್ಕೊಂಡಿದ್ದಾರೆ. ಬಟ್ ನಾವಿಲ್ಲಿ ಸ್ಯಾರಿ ಹಾಕ್ಕೊಂಡು ರೆಡಿ ಆಗ್ತಾಯಿದ್ವಿ. ಸೊ ನಾವಿಲ್ಲೆಲ್ಲ ಸೈಡಲ್ಲಿ ನಿಂತಿದ್ವಿ, ಅವರೆಲ್ಲ ಬರ್ತಾಯಿದ್ರು. ಹಾಗೆ ದೇವ್ರದ್ದು ಮೆರವಣಿಗೆನೂ ಬರ್ತಾಯಿತ್ತು. ಸೊ ನನ್ನ ಮಗಳು ಸೌಂಡ್ ಮಾಡ್ತಾಯಿದ್ದಾಳೆ. ಸೊ ಆ ವಿಡಿಯೋ ಕ್ಲಿಪ್ಪಿಂಗ್ನು ಹಾಕ್ತೀನಿ, ರಾ ಕ್ಲಿಪ್ಪಿಂಗ್ ಹಾಕ್ತೀನಿ ನೋಡಿ.
ನೋಡೋಕ್ಕೆ ಚೆನ್ನಾಗಿದೆ. ಬೇಗ ಹೋಗಿದ್ದಿದ್ರೆ ನೀವು. ಎಲ್ಲರೂ ನಮ್ಮನೆಯವರು ಗೊತ್ತಿಲ್ಲ.
ನಂದೀಶ್ ಬ್ರೋ.
ಅವ್ರು ಯಾರು?
ಬೇಡ, ಬರೋದ್ ಬೇಡ ಬ್ರೋ. ಇಲ್ಲಿ ಯಾರೋ ಹೊಸ ಹುಡುಗಿರ್ ಬಂದಿದ್ದಾರೆ. ಇಲ್ಲಿ ನೋಡ್ರಿ.
ಏ ಇಡೀ ಆಯ್ತು, ಒಂದು ಗ್ರೂಪ್ ಫೋಟೋ.
ಏನಾಯ್ತು? What happen? ಏ ಹುಷಾರು ಹುಷಾರು, ನಾನು ಹಿಡ್ಕೊಂಡಿರೋ.
ನೀವು ಹೋಗ್ಬಿಡಿ, ನಾವು ಬರ್ತೀವಿ ಅಂತ ಬರ್ತಾವ ಒಳಿಕೆ. ನಾವೇನ್ ಬರ್ತೀವಾ? ನಾವು ಬರ್ತೀವಿ ಒಳಿಕೆ.
ಹಿಂಗ್ ನಿಂತಿದ್ದಿಲ್ಲ ಬಸ್ ನಿಂತಿ ಹೆಂಗೆ?
ಸೊ ಪಟಾಕಿ ಎಲ್ಲ ಹೊಡೆದು ಜೋರಾಗಿ ಈ ಥರ ನೋಡಿ, ತಂಬಿಟ್ಟಿಗೆ ನಾನು ಆಗಲೇ ಹೇಳಿದ್ನಲ್ಲ, ಅದನ್ನ ಡೆಕ್ರೇಷನ್ನಾಗಿ ಅದ್ರ ಮೇಲೆಲ್ಲ ಚುಚ್ಕೊಂಡು ಎಲ್ಲರೂ ಮೆರವಣಿಗೆ ಹೋಗ್ತಿದ್ರು. ಅದು ನೋಡೋಕ್ಕೆ ಸಖತ್ ಖುಷಿ ಅನಿಸಿತ್ತು, ಹಬ್ಬ ಅನ್ನಿಸ್ತಿತ್ತು. ನನ್ನ ಮಗಳು ಈ ಕಡೆ ರಾಗ ಹಾಡ್ತಿದ್ದಾಳೆ ನೋಡಿ, ದೇವ್ರನ್ನ ಎಷ್ಟು ಚೆನ್ನಾಗಿ ಡೆಕ್ರೇಷನ್ ಮಾಡಿ ತೊಗೊಂಡು ಹೋಗ್ತಿದ್ದಾರೆ ಅಂತ. ನನಗೆ ಕಾವ್ಯ ಹೇಳಿದ ನೆನಪು, ನಾವೇನಾದರೂ ಅಂದ್ಕೊಂಡು ಬಟ್ಟೇಲಿ ಕಟ್ಟಿಟ್ರೆ, ಕಾಣಿಕೆ ಏನು ಕಟ್ಟಿಟ್ರೆ ದೇವರು ಅಲ್ಲೇ ಬಂದು ಕರೆಕ್ಟಾಗಿ ನಿಲ್ಲುತ್ತಂತೆ. If in case ನಾವು ಅಂದ್ಕೊಂಡಿದ್ದು ಆಗುತ್ತೆ ಅಂತ ಹೇಳಿದ್ರೆ. ಅದು ಈ ದೇವ್ರದ್ದೊಂದು ಪವಾಡ. ಇವಾಗ ಅವ್ರವ್ರ ಮನೇಲಿ ಅವ್ರು ಅಂದ್ಕೊಂಡಿರ್ತಾರೆ, ಏನೋ ಒಂದು ಕೆಲಸ ಆಗುತ್ತೆ, ನಾನು ಮನೆ ಕಟ್ತೀನಿ ಈ ವರ್ಷ, ನನ್ನ ಮನೆ ಕಟ್ಟೋಕ್ಕಾಗುತ್ತಾ, ಅದೆಲ್ಲ ಏನಾದರೂ ಅಂದ್ಕೊಂಡವರು ಆ ದೇವರಲ್ಲಿ ನೆನೆಸ್ಕೊಂಡು ಅವರು ಕಟ್ಟಿದ್ರೆ, ಎಲ್ಲಾದರೂ ಮರದ ಔಸಿಡ್ಬೇಕಂತೆ, ಎಲ್ಲಾದರೂ ಮರದ ಕೆಳಗೆ ಅಥವಾ ಅವ್ರ ಮನೆಯೊಳಗೆ ಎಲ್ಲಾದರೂ ಔಸಿಟ್ಕೊಂಡ್ರೆ ಸೀದಾ ಅಲ್ಲಿಗೆ ಕರ್ಕೊಂಡೋಗಿ ಅಲ್ಲೇ ನಿಲ್ಲಿಸುತ್ತಂತೆ ದೇವರು. ಅದು ಒಂದು ನಿಜ ಸಖತ್ ನನಗೆ ವಾವ್ ಅಂತ ಅನಿಸ್ತು. ಇವಾಗ ನೋಡಿದ್ರಲ್ಲ, ಅದು ವಸಂತ್ ಮತ್ತು ಅವ್ರ ತಮ್ಮ ಇಬ್ಬರು, ಅವರಿಬ್ಬರೇ ಇರ್ತದೆ ಯಾವಾಗ್ಲೂ. ಅವರಿಬ್ಬರು ಪೇರ್ ನೋಡೋಕ್ಕೆ ಅವಳಿಗೆ ಜೋಡೆತ್ತು ಅಂತಾರಲ್ಲ, ಆ ಥರ ಅನಿಸುತ್ತೆ. ತುಂಬ ಖುಷಿ ಆಗುತ್ತೆ. ಅದು ಹೆಂಗೆ ಡ್ರ್ಯಾಗ್ ಮಾಡುತ್ತೆ ಗೊತ್ತಾ, ಯಾರ ಮನೆಗೆ ಎಲ್ಲಿ ಏನೇನು ಇಟ್ಟಿದ್ದಾರೋ ಅವ್ರಿಗೆ ಗೊತ್ತಾಗಲ್ಲ, ನಾಲ್ಕು ಜನ ಯಾರು ಎತ್ಕೊಂಡಿರ್ತಾರೋ ಅವ್ರಿಗೆ ಗೊತ್ತಾಗಲ್ಲ ಅದು ಹೇಗೆ ಎತ್ತ ಅಂತ.
ಸೊ ಪಟಾಕಿ ಎಲ್ಲ ಜೋರಾಗಿ ಹೊಡೆದು ತುಂಬ ಚೆನ್ನಾಗಾಯಿತು, ನನಗಂತೂ ಸಖತ್ ಇಷ್ಟ ಆಯಿತು. ಮೀನ್ವೈಲ್ ಇನ್ನೊಂದು ಊರ ಹಬ್ಬಕ್ಕೂ ಹೋಗಿದ್ವಿ ನಾವು, ಅದ್ರದ್ದೇನೂ ಶೂಟ್ ಮಾಡ್ಕೊಳಕ್ಕಾಗಲಿಲ್ಲ ನಾನು. ಅದಕ್ಕೆ ಈ ಊರ್ದಾದರೂ ಕಂಪ್ಲೀಟ್ ವೀಡಿಯೋ ಎಲ್ಲನೂ ಅಪ್ಲೋಡ್ ಮಾಡೋಣ, ಇದು ಮಿಸ್ ಮಾಡ್ಕೊಳ್ಳೋದು ಬೇಡ ಅಂತ ಅಂದ್ಬಿಟ್ಟು ಎಲ್ಲ ಕೂಡ ನಾನಿಲ್ಲಿ ಶೇರ್ ಮಾಡ್ತಿದ್ದೀನಿ. ಸೊ ನೋಡಿ, ಮ್ಯೂಸಿಕ್ ಜೊತೆ ಹಾಕ್ತೀನಿ. ಇಲ್ಲಿ ನನ್ನ ಮಗಳು ಕೂಡ ಮ್ಯೂಸಿಕ್ ಕೊಡ್ತಾ ಇದ್ದಾಳೆ. ಮ್ಯೂಸಿಕ್ ಜೊತೆ ಕಂಪ್ಲೀಟ್ ವೀಡಿಯೋ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡಿ. ಇನ್ನು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you so much, guys.
ನೋಡಿದ್ರಲ್ಲ ಎಷ್ಟು ಚೆನ್ನಾಗಿ ಆಯಿತು ಅಂತ, ಸಿಕ್ಕಾಪಟ್ಟೆ ಖುಷಿ ಆಯಿತು. Thank you so much ನಮ್ಮ ಭಾವಂಗೆ ಹೇಳಬೇಕು, because complete video ಅವರೇ ಮಾಡಿ ನನಗೆ ವಾಟ್ಸಪ್ಪಿಗೆ ಕಳಿಸಿದ್ದು. ತುಂಬ ಖುಷಿ ಆಯಿತು. Because ನಾವಲ್ಲಿ ಇರಲಿಲ್ಲ, ಅವರೇ ಎಲ್ಲ ಶೂಟ್ ಮಾಡಿ ಕಳಿಸಿದ್ರು. ಮತ್ತು ಊಟ ಮಾತ್ರ ಫಸ್ಟ್ ಕ್ಲಾಸ್, ಹೊಟ್ಟೆ ತುಂಬ ತಿಂದಿದ್ದೀವಿ, ಸಾಕಾಗಷ್ಟು ತಿಂದಿದ್ದೀವಿ ಮಾತ್ರ. ಚಿಕನು, ಮಟನ್ನು, ಬೋಟಿ ಗೊಜ್ಜು, ಕಾಳು ಗೊಜ್ಜು ಅಂತಾರಲ್ಲ ಅದು ಸಕ್ಕತ್ತಾಗಿತ್ತು ಮಾತ್ರ. ಎಮ್ಮಿ ಫುಡ್, ಅಯ್ಯೋ ಇರೋ ಚಿನ್ನಮ್ಮ, ಇರೋ ಇರೋ, ಸಕ್ಕತ್ತಾಗಿತ್ತು. ಸೊ ಇದನ್ನು ಊಟ ಎಲ್ಲ ಬಡಿಸ್ತಿದ್ದಾರೆ. ಅದನ್ನು ಇದು ರಾಗಿ ಮುದ್ದೆ ಹಾಕಿದ್ರು ನಾನು ತಿನ್ನಲ್ಲ ಅಂತ ಹೇಳ್ಬಿಟ್ಟು. ಇದು ನೈಟ್ ಊಟ ಆ್ಯಕ್ಚುಲಿ. ಹಬ್ಬ ಎಲ್ಲ ಆಗಿ ಇದೆಲ್ಲ ಆದಮೇಲೆ ಅಲ್ಲಿ ಊಟ ಹಾಕಕ್ಕೆ ಶುರು ಮಾಡ್ತಾರೆ. ಸೊ ಫುಲ್ ನೈಟ್ ಊಟ, ಮುದ್ದೆ, ಗೀ ರೈಸು ಮತ್ತು ಕಾಳು ಗೊಜ್ಜು, ಅಂದರೆ ಬೋಟಿ ಎಲ್ಲ ಮಿಕ್ಸ್ ಆಗಿರುತ್ತಲ್ವ ಅದು ಗೊಜ್ಜು, ಆಮೇಲೆ ಮಟನ್ ಸಾರು, ಚಿಕನ್ ಫ್ರೈ, ಕಬಾಬೆಲ್ಲ ಇನ್ನೂ ಅಷ್ಟಿಲ್ಲ, ಮಾಡಿಲ್ಲ ಅನ್ಸುತ್ತಲ್ಲಿ. ಎಲ್ಲನೂ ಕೂಡ ವಸಂತು ಕೂಡ ಇನಿಸಿಯೇಷನ್ ತೊಗೊಂಡು ಬಡಿಸ್ತಿದ್ದಾರೆ. ಹೊಟ್ಟೆ ತುಂಬ ತಿಂದು ನೈಟೇ ಊರು ಬಿಟ್ವಿ. <laughs> ಇದು ಇವತ್ತಿನ ವ್ಲಾಗ್ ಆಗಿತ್ತು ಗೈಸ್.